Hello friends, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೀರೋದು ಮತ್ತೆ ಪೊಂಗಲ್ ಮಾಡೋದೇ ವಿಶೇಷತೆ. ಇದು ಎಳ್ಳು ಬೀರೋದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಕೊಬ್ಬರಿ ತಗೊಂಡಿದ್ದೀನಿ. ಕೊಬ್ಬರಿನ ಸ್ವಲ್ಪ ಈ ತರ ಅರ್ಧ ಹೋಳು ಕಟ್ ಮಾಡಿ ಚೆನ್ನಾಗಿದೆಯಲ್ಲ ಅಂತ ಚೆಕ್ ಮಾಡಿ ತಗೊಳ್ಳಿ. ಆಮೇಲೆ ಇದನ್ನ ಮೇಲ್ಗಡೆದೆಲ್ಲ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಪೀಸ್ ಮಾಡ್ಕೋಬೇಕಾಗತ್ತೆ. ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ಅಚ್ಚು ಬೆಲ್ಲ ಸಿಕ್ಕಿದ್ರೆ ಉಪಯೋಗಿಸಿ, ಇಲ್ಲಾಂದ್ರೆ ಉಂಡೆ ಬೆಲ್ಲ ಆದ್ರೂ ಪರವಾಗಿಲ್ಲ. ಅದೇ ಅಚ್ಚು ಬೆಲ್ಲದಲ್ಲಿ ತುಂಬಾ ಚೆನ್ನಾಗಿ ಪೀಸ್ ಬರುತ್ತೆ, ಚೆನ್ನಾಗಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ 2 ಅಚ್ಚು ಬೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಕಡಲೆಕಾಯಿ ಬೀಜ, ಇದನ್ನ ಡ್ರೈ ರೋಸ್ಟ್ ಮಾಡಿಕೊಂಡು ಸಣ್ಣ ಊರಿನಲ್ಲಿ ಫ್ರೈ ಮಾಡಿಕೊಂಡು ಮೇಲ್ ಸಿಪ್ಪೆ ಎಲ್ಲ ತೆಗೆದಿಟ್ಕೋಬೇಕಾಗತ್ತೆ. 1 ಕಪ್ಪಷ್ಟು ಎಳ್ಳು ತಗೊಂಡಿದ್ದೀನಿ, ಬಿಳಿ ಎಳ್ಳು. ಇದರಲ್ಲಿ ನೈಲಾನ್ ಎಳ್ಳು ಅಂತ ಕೂಡ ಒಂದು ತುಂಬಾ ವೈಟ್ ಇರೋದು ಕೂಡ ಸಿಗುತ್ತೆ, ಅದು ನಂಗೆ ಸಿಕ್ಕಿಲ್ಲ, ಹಾಗಾಗಿ ಈ ತರ ಎಳ್ಳೆ ತಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಚಟಪಟ ಅನ್ನೋ ಥರ. ಹುರ್ಗಡ್ಲೆ ತಗೊಂಡಿದ್ದೀನಿ ಒಂದು 3/4 ಕಪ್ಪಷ್ಟು. ಇದನ್ನೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಕೊಬ್ಬರಿ ಮತ್ತೆ ಬೆಲ್ಲನ ಬಿಸಿಲಲ್ಲಿ ಒಣಗಿಸಿದಾಗ ಇದನ್ನು ಕೂಡ ಒಂದು ಸ್ವಲ್ಪ ಬಿಸಿಲಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ. ಇದು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಸ್ವೀಟ್ ಜೀರಾ ಬೇಕಾದ್ರೆ ಮಾತ್ರ ಹಾಕೊಳ್ಳಿ, ಇದಿಲ್ಲ ಅಂದ್ರೂ ಕೂಡ ನಡೆಯುತ್ತೆ. ಕೊಬ್ಬರಿನ ತಗೊಂಡು ಚೆನ್ನಾಗಿ ಎರಡು ಭಾಗ ಮಾಡ್ಕೊಳ್ಳಿ. ಮಾಡ್ಕೊಂಡು ಚೆನ್ನಾಗಿದೆಯಾ ಮೊದಲು ಚೆಕ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಅಂತ ಅನ್ಸಿದ್ರೆ ನಿಮಗೆ ಈ ಸಣ್ಣ ಕಣ್ಣದು ಕೊಬ್ಬರಿ ತುರಿತೀವಲ್ಲ, ಅದ್ರಲ್ಲಿ ಈ ತರ ಸಣ್ಣ ಕಣ್ಣದು ಸೆಲೆಕ್ಟ್ ಮಾಡ್ಕೊಂಡು ಮೇಲ್ಗಡೆ ಈ ಸಿಪ್ಪೆ ಎಲ್ಲನೂ ಸ್ವಲ್ಪ ಈ ತರ ಮಾಡ್ಕೋಬೇಕಾಗತ್ತೆ. ನಮಗೆ ಕೊಬ್ಬರಿ ಎಳ್ಳು ಬೆಲ್ಲದಲ್ಲಿ ಮಿಕ್ಸ್ ಆದಾಗ ಪೂರ್ತಿ ವೈಟ್ ಕಾಣಬೇಕು ಅನ್ನೋದಾದ್ರೆ ಮಾತ್ರ ಈ ತರ ನೀವು ಸಿಪ್ಪೆ ತಗೊಳ್ಳಿ. ಇಲ್ಲ ನಡೆಯುತ್ತೆ, ನಮ್ಗೆ ಅರ್ಜೆಂಟ್ ಇದೆ ಅಥವಾ ಇದು ಕಲರ್ ಇದ್ರೂ ಪರವಾಗಿಲ್ಲ ಅಂತಂದ್ರೆ ಹಾಗೆ ಕೂಡ ಕಟ್ ಮಾಡ್ಕೊಳ್ಬೋದು. ನೋಡಿ, ತುಂಬಾ ಸಿಂಪಲು, ಬೇಗ ಬರುತ್ತೆ. ನಿಮ್ಗೆ ಅರ್ಧ ಅರ್ಧ ಹೋಲ್ಡ್ ಮಾಡಿದ್ರೆ ನಿಮ್ ಕೊಬ್ಬರಿ ಚೆನ್ನಾಗಿದೆ ಅಂತಾನೂ ಗೊತ್ತಾಗುತ್ತೆ, ಇಟ್ಕೊಳ್ಳೋದಕ್ಕೂ ಗ್ರಿಪ್ ಸಿಗುತ್ತೆ. ನೀವು ಎಷ್ಟು ಮಾಡ್ಕೋತೀರಾ ನೋಡ್ಕೊಂಡು ಅದ್ರ ಮೇಲೆ ಕೊಬ್ಬರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೊಬ್ಬರಿ ಮೇಲ್ಭಾಗನೆಲ್ಲ ತುರಿದಿಟ್ಕೊಂಡಿದ್ದೀನಿ. ಇದನ್ನ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳೋಣ ಸಂಕ್ರಾಂತಿ ಎಳ್ಳಿಗೆ. ಈ ಕೊಬ್ಬರಿ ತುರಿ ಏನಿದೆ ಮೇಲ್ಗಡೆದು, ಇದನ್ನ ನಾನು ಏನು ವೇಸ್ಟ್ ಮಾಡೋದಿಲ್ಲ. ಇದನ್ನ ಪಲ್ಯಗೆ ಒಗ್ಗರಣೆಗೆ ಹಾಕೊಳ್ತೀನಿ ಅಥವಾ ಚಟ್ನಿ ಪುಡಿ ಮಾಡ್ಕೊಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ನಿಮ್ಗೆ ಬೇಕಾದ್ರೆ ಉಪಯೋಗಿಸ್ಕೊಳ್ಳಿ. ಕೊಬ್ಬರಿ ಕಟ್ ಮಾಡಬೇಕಾದ್ರೆ ಒಂದು ಟ್ರಿಕ್ಸ್ ಇದೆ. ಇದು ಸ್ವಲ್ಪ ಹಸಿ ಕೊಬ್ಬರಿ ನಿಮಗೆ ಈಸಿಯಾಗಿ ಕಟ್ ಆಗ್ಬಿಡುತ್ತೆ. ಇದು ಸ್ವಲ್ಪ ಒಣಗಿರೋಂಥ, ತುಂಬಾ ಚೆನ್ನಾಗಿ ಒಣಗಿರೋಂಥ ಕೊಬ್ಬರಿ ಫ್ರಿಜ್ನಲ್ಲಿ ಇಟ್ಟರಿಂದ ಇನ್ನು ಎಲ್ಲೆಲ್ಲಿ ಬೇಕೋ ಅಲ್ಲೇ ಕಟ್ ಆಗ್ಬಿಡುತ್ತೆ, ಕರೆಕ್ಟಾಗಿ ಶೇಪ್ ಬರಲ್ಲ. ಹಾಗಾಗಿ ಸ್ವಲ್ಪ ತುರಿದಿರ್ತೀವಲ್ಲ ಮೇಲ್ಗಡೆ ಸಿಪ್ಪೆನ, ಆ ಕಡೆ ಸೈಡಿಂದ ಕಟ್ ಮಾಡ್ಕೊಳ್ಳಿ, ತುಂಬಾ ಈಸಿಯಾಗಿ ಕಟ್ ಆಗುತ್ತೆ. ನೋಡಿ, ಈ ತರ ಕಟ್ ಮಾಡ್ಕೊಳ್ಬೋದು. ಕೊಬ್ಬರಿನ ಆದಷ್ಟು ಒಂದು ಪೀಸ್ನ ತಿಂದು ನೋಡ್ಬಿಟ್ಟೆ ಕಟ್ ಮಾಡಿದ್ರೆ ಒಳ್ಳೇದು. ಕೆಲವೊಂದ್ಸಲ ನೋಡಕ್ ಚೆನ್ನಾಗಿದ್ರು ಕೂಡ ಕೊಬ್ಬರಿ ಸ್ಮೆಲ್ ಇರುತ್ತೆ, ಗೊತ್ತಾಗೋದೇ ಇಲ್ಲ. ನೋಡಿ, ನಿಮ್ಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ತಿಂದೇರು ಪರವಾಗಿಲ್ಲ, ಹಾಕೊಳ್ಬೋದು. ಇದನ್ನೆಲ್ಲ ಈ ಪೀಸ್ಗಳನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕಾಗುತ್ತೆ. ನೋಡಿ, 2 ಹೋಳು ಕೊಬ್ಬರಿಗೆ ಇಷ್ಟೇ ತುರಿ ಸಿಕ್ಕಿರೋದು ನನಗೆ, ಪೀಸ್ಗಳು ಸಿಕ್ಕಿರೋದು. ಇದನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋಣ. ನಾನಿಲ್ಲಿ 1 ಅಚ್ಚು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಎಷ್ಟು ಬೇಕಾಗುತ್ತೆ ನೋಡ್ಕೊಳ್ಳೋಣ. ಬೆಲ್ಲ ಕೂಡ ಈಕ್ವಲ್ ಪ್ರಮಾಣದಲ್ಲೂ ಹಾಕ್ಬೋದು, ಇಷ್ಟಪಡೋರಾದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕೊಳ್ಬೋದು.
ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಪೀಸ್ಗಳು ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ನೋಡಿ, ತುಂಬ ಪುಡಿ ಕೂಡ ಆಗಲ್ಲ. ಒಂದೇ ಸಲ ಕುಟ್ಬಿಟ್ರೆ ನೀವು ಕುಟಾಣಿಯಿಂದ ಏನಾದರೂ ತುಂಬ ಪುಡಿ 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 ಆಗ್ಬಿಡುತ್ತೆ. ಇದನ್ನು ಒಣಗಿಸ್ಕೊಳ್ಬೋದು. ಈ ಪುಡಿ ಏನಿರುತ್ತೆ ಅದನ್ನು ನೀವು ಕಾಫಿ, ಟೀ, ಹಾಲು ಎಂತನ ಉಪಯೋಗಿಸ್ಕೊಳ್ಬೋದು. ನೋಡಿ, ಕೊಬ್ಬರಿ ಎಲ್ಲ ಕಟ್ ಮಾಡಿದ್ವಲ್ಲ, ಕೊಬ್ಬರಿನೂ ಚೆನ್ನಾಗಿ ಒಣಗಿದೆ. ಒಂದು 5 ಗಂಟೆ ಒಣಗಿಸ್ಕೊಳ್ಳಿ ಸಾಕು. ತುಂಬ ಚೆನ್ನಾಗಿ ಬಿಸಿಲಿದ್ದಾಗ ಒಂದು 4ರಿಂದ 5 ಗಂಟೆ ಒಣಗಿಸಿದ್ರೆ ಸಾಕು ಒಂದೇ ದಿನ. ಬೆಲ್ಲ ಕೂಡ ಒಣಗಿದೆ ಕರೆಕ್ಟಾಗಿ. ಬೆಲ್ಲ ಸ್ವಲ್ಪ ಜಾಸ್ತಿ, 1.25 ಕಪ್ ಆಗಿತ್ತು. 1/4 ಕಪ್ ತೆಗೆದು ಒಂದು ಕಪ್ ಅಷ್ಟು ಬೆಲ್ಲ ತಗೊಂಡಿದ್ದೀನಿ ಒಣಗಿಸಿರೋಂಥದ್ದು. ಹುರ್ಗಡ್ಲೆ ಕೂಡ ಇವೆರಡು ಜೊತೆನೇ ಒಣಗಾಕಿದ್ದೆ, ಯಾಕೆಂದ್ರೆ ಫ್ರಿಜ್ನಲ್ಲಿ ಇಟ್ಟಿದ್ರಿಂದ ಸ್ವಲ್ಪ ಸಾಫ್ಟ್ ಆಗಿತ್ತು. ಇದು ಕೂಡ ಕ್ರಿಸ್ಪಿ ಆಗಿರುತ್ತೆ. ಅಕಸ್ಮಾತ್ ಬಿಸಿಲಲ್ಲಿ ಒಣಗ್ಸಕ್ ಆಗಲ್ಲ ಅಂದ್ರೆ ಜಸ್ಟ್ ಕಡಲೆ ಬೀಜ ಮತ್ತೆ ಎಳ್ಳೆಲ್ಲ ಹುರ್ಕೊಂಡ್ಮೇಲೆ ಅದೇ ಬಾಣ್ಲಿಲಿ ಹಾಕ್ಬಿಟ್ಬಿಟ್ರೆ ಬಾಣ್ಲಿ ಬಿಸಿಗೆನೆ ಅದು ಕೂಡ ಬಿಸಿ ಆಗುತ್ತೆ. ಈಗ ಒಣ ಕೊಬ್ಬರಿ, ಬೆಲ್ಲ, ಹುರ್ಗಡ್ಲೆ ಎಲ್ಲ ಒಣಗಿದೆ. ಈಗ ಕಡಲೆಕಾಯಿ ಬೀಜ ಮತ್ತೆ ಎಳ್ಳೆರಡನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು ಪ್ಯಾನನ್ನು ಬಿಸಿಗೆ ಇಟ್ಬಿಟ್ಟು ಕಡಲೆಕಾಯಿ ಬೀಜನೆಲ್ಲ ನೀಟಾಗಿ ಸೋಸಿಟ್ಕೊಳ್ಳಿ. ಅದನ್ನ ಆದಷ್ಟು ಸ್ವಲ್ಪ ಪ್ಯಾನ್ ಬಿಸಿ ಆದ್ಮೇಲೆ ಮೀಡಿಯಂ ಫ್ಲೇಮು ಅಥವಾ ಲೋ ಫ್ಲೇಮ್ ಮಾಡಿಕೊಂಡು ಚೆನ್ನಾಗಿ ಕಲರ್ ಬರಬೇಕು ಕಡಲೆಕಾಯಿ ಬೀಜ, ಆದರೆ ಬ್ಲ್ಯಾಕ್ ಆಗಬಾರ್ದು. ಆ ರೀತಿನಲ್ಲಿ ಹುರ್ಕೋಬಹುದು. ಇಲ್ಲಾಂದ್ರೆ ನಿಮ್ ದಪ್ಪ ದಳದ ಪಾತ್ರೆ ಅಥವಾ ಕುಕ್ಕರ್ ಇದ್ರೆ ಕುಕ್ಕರ್ನಲ್ಲಿ ಹುರಿದ್ರು ಕೂಡ ತುಂಬಾ ಚೆನ್ನಾಗಿ ಕಲರ್ ಚೇಂಜ್ ಆಗಲ್ಲ, ಬ್ಲ್ಯಾಕ್ ಕಲರ್ ಆಗಲ್ಲ. ಕಡಲೆಕಾಯಿ ಬೀಜ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಕಡಲೆಕಾಯಿ ಬೀಜನ ಚೆನ್ನಾಗಿ ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ತರ ಸಿಪ್ಪೆ ಬಿಡ್ತಾ ಬರುತ್ತೆ, ಅವಾಗಲೂ ಗೊತ್ತಾಗುತ್ತೆ. ಕಡಲೆಕಾಯಿ ಸಿಪ್ಪೆ ಮೇಲೆ ಕಲರ್ ಕೂಡ ಚೇಂಜ್ ಆಗಿದೆ, ಅವಾಗಲೂ ಕೂಡ ನಿಮ್ಗೆ ರೋಸ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಈಗ ಒಂದು ಪ್ಲೇಟಿಗೆ ಇದನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಈಗ ಅದೇ ಪ್ಯಾನ್ಗೆ 1 ಕಪ್ ಅಷ್ಟು ಎಳ್ಳು ಹಾಕೊಳ್ಳೋಣ. ನಿಮಗೆ ಎಳ್ಳು ತುಂಬಾ ಇಷ್ಟ ಆಗಲ್ಲ ಅಂತಂದ್ರೆ ಒಂದು ಅರ್ಧ ಕಪ್ ಹಾಕೊಳ್ಳಿ ಸಾಕು. ಇದನ್ನು ಅಷ್ಟೇ ಚೆನ್ನಾಗಿ ಚಟಪಟ ಅನ್ನತ್ತೆ ಎಳ್ಳು, ಬೇಗ ಫ್ರೈ ಆಗುತ್ತೆ ಇದು. ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡ್ಕೊಳ್ತಾ ಇದ್ದೀನಿ. ಪಟಪಟ ಅಂತ ಅಂದ ತಕ್ಷಣ ಸ್ಟವ್ ಆಫ್ ಮಾಡ್ಕೋಬೇಕಾಗತ್ತೆ. ಎಳ್ಳು ಕೂಡ ಫ್ರೈ ಆಗಿದೆ, ತೆಗೆದಿಟ್ಕೊಳ್ಳೋಣ. ಇದನ್ನು ಕೂಡ ಸಪ್ರೇಟ್ ಆಗಿ ತೆಗೆದಿಟ್ಕೊಳ್ಳಿ, ಕಡಲೆಕಾಯಿ ಬೀಜ ಜೊತೆ ಮಿಕ್ಸ್ ಮಾಡಬೇಡಿ. ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದು ಅದನ್ನ ಇನ್ನೂ ಬೇಳೆ ತರ ಮಾಡ್ಕೋಬೇಕಾಗತ್ತೆ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಪ್ಯಾನಲ್ಲಿ ಕೂಡ ಬಿಡಬೇಡಿ, ಎಳ್ಳು ಬೇಗ ತಳ ಹಿಡಿಯುತ್ತೆ, ಕಲರ್ ಚೇಂಜ್ ಆಗುತ್ತೆ. ಕಡಲೆಕಾಯಿ ಬೀಜ ಫ್ರೈ ಮಾಡಿ ಒಂದು 20 ನಿಮಿಷ ಆರೋದಕ್ಕೆ ಬಿಟ್ಬಿಡಿ. ರೂಮ್ ಟೆಂಪ್ರೇಚರ್ ಬಂದ್ರೆ ನಿಮಗೆ ಪ್ರೆಸ್ ಮಾಡಿದ ತಕ್ಷಣ ಸಿಪ್ಪೆ ನೀಟಾಗಿ ಓಪನ್ ಆಗುತ್ತೆ. ನೀವು ಬಿಸಿಲಿದ್ದಾಗ ಕಡಲೆಕಾಯಿ ಬೀಜ ತುಂಬಾ ಬಿಸಿ ಇದ್ದಾಗ ಈ ತರ ಪ್ರೆಸ್ ಮಾಡಿದ್ರು ಕೂಡ ಸಿಪ್ಪೆ ಓಪನ್ ಆಗಲ್ಲ. ಮತ್ತೆ ಈ ತರ ಒಂದು ಫ್ಲಾಟ್ ಆಗಿರೋಂಥದ್ದು ಗ್ಲಾಸು ಅಥವಾ ಯಾವ್ದನ್ನ ಒಂದು ಡಬ್ಬಿ ಇಟ್ಕೊಳ್ಳೋಕ್ಕೂ ಗ್ರಿಪ್ ಇರಬೇಕು. ಈ ತರದ ಇಟ್ಕೊಂಡು ಜಸ್ಟ್ ಮೇಲ್ಗಡೆ ಲೈಟ್ ಆಗಿ ಈ ತರ ಪ್ರೆಸ್ ಮಾಡಿ ಬೇಳೆ ನೀಟಾಗಿ ಆಗುತ್ತೆ. ತುಂಬಾ ಪ್ರೆಸ್ ಮಾಡಿದ್ರೆ ನಿಮ್ಗೆ ಬೇಳೆಗಳು ಎರಡೆರಡು ಆಗಲ್ಲ, ನಾಲ್ಕು ನಾಲ್ಕು ಆಗುತ್ತೆ. ಬೇಳೆ ನುಚ್ಚು ಬೇಳೆ ಥರ ಆಗ್ಬಿಡುತ್ತೆ. ನೋಡಿ, ಈ ಥರ ಉಂಡೆ ಜಸ್ಟ್ ಓಪನ್ ಆಗಬೇಕಷ್ಟೇ. ಕಡಲೆಕಾಯಿ ಬೀಜ ಸಿಪ್ಪೆನೂ ಓಪನ್ ಆಗಬೇಕು, ಎರಡೆರಡು ಥರ ಬೇಳೆ ಹಾಕಬೇಕು. ಈ ಥರ ಲೈಟಾಗಿ ಮಾಡ್ಕೊಳ್ಳಿ. ಕೈಯಿಂದ ಕೂಡ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಬೋದು. ನಿಮಗೆ ಮರ ಇದೆ, ಮರದಲ್ಲಿ ಕೇರ್ಕೊಳ್ಳಿ, ಇಲ್ಲಾಂದ್ರೆ ಈ ಥರ ಒಂದು ಜಾಲರಿ ಇದ್ರೆ ಜಾಲರಿ ಕೂಡ ಈ ಥರ ಮಾಡ್ಕೊಳ್ಳೋದ್ರಿಂದ ನೋಡಿ ಸಿಪ್ಪೆ ಎಲ್ಲ ನೀಟಾಗಿ ಕೆಳಗಡೆ ಬೀಳುತ್ತೆ, ಬರೀ ಬೇಳೆ ಸಿಗುತ್ತೆ. ಈ ಎಕ್ಸ್ಟ್ರಾ ಇರೋದನ್ನ ಜಸ್ಟ್ ಕೈನಲ್ಲಿ ಪ್ರೆಸ್ ಮಾಡ್ಕೊಂಡ್ರೆ ಈ ಥರ ಹೊಟ್ಟೋಗುತ್ತೆ. ಈ ಥರ ಎಲ್ಲ ಬೇಳೆನೂ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ನೋಡಿ, ಎಲ್ಲನೂ ಒಂದು ಬೌಲು ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ, ಹುರುಗಡ್ಲೆ, ಬೆಲ್ಲ, ಕಡಲೆಕಾಯಿ ಬೀಜ, ಹುರಿದಿರುವಂಥ ಎಳ್ಳು. ಎಳ್ಳನ್ನ ಕೆಲವರು ಹಸಿದೆ ಹಾಕ್ತಾರೆ, ಹಸಿದ್ಕಿಂತ ಫ್ರೈ ಮಾಡಿ ಹಾಕಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದು ಎಕ್ಸ್ಟ್ರಾ ಟೇಸ್ಟು ಮತ್ತು ಕಲರ್ಗೋಸ್ಕರ. ಈ ಥರ ಮಿಕ್ಸ್ ಮಾಡಿ ಮೊದಲು ಒಂದೆರಡು ದಿವಸ ಮುಂಚೆ ಇಟ್ಕೊಂಡ್ರೆ, ಸಂಕ್ರಾಂತಿಗಿಂತ ಮುಂಚೆ ಪ್ಯಾಕೆಟ್ ಮಾಡಿ ಇಟ್ಬಿಟ್ರೆ ಕ್ರಿಸ್ಪಿಯಾಗೇ ಇರುತ್ತೆ. ಬಂದ ತಕ್ಷಣ ಯಾರಿಗಾನ ಕೊಡೋದಕ್ಕೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಓಕೆ, ರೆಡಿ ಆಗಿದೆ. ಜಸ್ಟ್ ಇಷ್ಟು ಮಾಡಿದ್ರೆ ಸಂಕ್ರಾಂತಿ ellu bella ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ಎಷ್ಟು ಈಸಿಯಾಗಿ ellu bella ಮಾಡ್ಕೊಳ್ಬೋದು ಅಂತೇಳಿ. ಒಂದೇ ಒಂದು ದಿನ ಟೈಮ್ ಕೊಟ್ಟರೆ ನಿಮಗೆ ನೈಟಲ್ಲೆಲ್ಲ ಹೆಚ್ಚಿಟ್ಕೊಂಡು ಬೆಳಿಗ್ಗೆ ಒಂದು 4ರಿಂದ 5 ಗಂಟೆ ಅಷ್ಟು ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಸಂಜೆ ಅಷ್ಟೊತ್ತಿಗೆ ನೀವು ಇದನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನಿಮಗೆ ಸಮಯ ಇದ್ದರೆ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Okay, bye, thank you.